ಗೈಸ್, ಮಾರ್ನಿಂಗು ನಾವಿವಾಗ ತಿಂಡಿಗೆ ಸ್ಟಾಪ್ ಕೊಟ್ಟಿದ್ವಿ. ಇಡ್ಲಿ ಅಂತೂ ಬಿಸಿ ಬಿಸಿಯಾಗಿ ಸಖತ್ತಾಗಿದೆ.
ನ್ಯಾಷನಲ್ ರಿಲಿಜನ್ ಏನ್ರಿ ವಿಖ್ಯಾತ್?
ಮೊಹಮ್ಮದ್ ವಿಖ್ಯಾತ್.
ಮನುಷ್ಯ.
ನಾನು ಕಾಡು ಮನುಷ್ಯ ಸ್ವಾಮಿ.
ಕಂಪ್ಲೀಟ್ ಹೌದೆಲ್ಲ ಆಗ್ಬೇಡ. ವಿಷಯ ಅವೆಲ್ಲ ಹೆಂಗ ನೆಮ್ಮದಿಯಿಂದ ಇದೀನಿ ಪೀಸ್ ಆಗಿ ಇವಾಗ. ಏ ಬೇಡ ಬ್ರದರ್, ಪೀಸ್.
ಏನ್ ಪ್ಲಾನ್? ಎಲ್ಲಿ ಹೋಗ್ತಿರೋದು?
ಬ್ರೇಕಪ್ ಏನಕ್ಕೆ ಆಗಿದ್ದು?
ಬಿಡ್ರಾ ನನ್ ಲವ್.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
Hi guys, welcome back to the new series of road trip of ten days. ನಾವಿವಾಗ ಹೋಗ್ತಾ ಇದೀವಿ ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಮತ್ತೆ Goa ಮತ್ತೆ ವಾಪಸ್ Karnataka ಗೆ. ಯಾರ್ಯಾರು ಹೋಗ್ತಾ ಇದೀವಿ, ಹೇಗೆ ಹೋಗ್ತಾ ಇದೀವಿ, ಏನೇನು ಪ್ಲಾನು ಅಂತ ಕಂಪ್ಲೀಟ್ ವಿಡಿಯೋ ನೋಡಿ. ಆ, ನಾವು ಹೋಗ್ತಾ ಇರೋದು ಬಂದು ಇದೇ ಗಜದಲ್ಲಿ. ಫೈವ್ ಎ ಎಮ್ ಇಂದ chitradurga, ಸಿರಾ ಹಾಗೆ ತುಂಬಾ ಪ್ಲೇಸಸ್ನ ಕವರ್ ಮಾಡಿ ಇವಾಗ ಜಸ್ಟ್ ಬಂದು hospete ಗೆ ರೀಚ್ ಆಗಿದ್ದೀವಿ. ರೀಚ್ ಆಗಿ ಇವಾಗ hampi ಗೆ ಹೋಗಿ hampi ನ ಮುಗಿಸ್ಕೊಂಡು ವಿಜಯಪುರಗೆ ಹೋಗ್ಬೇಕು. ಸೊ ಬನ್ನಿ ಎಲ್ಲರೂ ಕಾರ.
Unlock ಮಾಡು.
ಹಾಯ್ ಸುಹಾಸ್ ಭಯ್ಯ, hi D C bro, hi Shashank bro. Vikhyath.
ತಲೆ ಬಚ್ಕಳು ಪೌಡ್ರಕಳು ಬರ್ದಿದ್ರು ಡುಯೆಟ್ಟು ಹಾಡ್ಕಳು.
ಈಗ ಬಂದ್ಬಿಟ್ಟು ಬುಕ್ ತಗೊಂಡಿದ್ರ, ನಿಜ ಓದ್ತೀರಾ ನೀವಿಬ್ರು?
ಅಪ್ಪ, ನಾವು ಓದಕ್ಕಲ್ಲ, ನಾವು ಇದು ಒಂದು ಧರ್ಮ ಸೇವೆ ಮಾಡಿದ್ದು.
ಜಸ್ಟ್ ಬಂದು hampi ಗೆ ರೀಚ್ ಆಗಿದ್ದೀವಿ. ಇಲ್ಲಿ ಅವರು ಆಲ್ಮೋಸ್ಟ್ ಮೂವತ್ತು ಕಿಲೋಮೀಟರ್ನ ತ್ರೀ ಅವರ್ಸ್ ಅಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಆಟೋ ಚಾರ್ಜಸ್ ಎಲ್ಲ ಗೇಟ್ ತರ ಸೇರಿ ಒಂದೂವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಆಕ್ಚುಲಿ ಎಷ್ಟು ಟೈಮ್ ಇಲ್ಲ, ನಾವು ಈಗ ಹೋಗಿ hampi ಯಿಂದ ವಿಜಯಪುರಕ್ಕೆ ತಲುಪಬೇಕು. ಅಲ್ಲಿಂದ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಇದೆ. ಅದಕ್ಕೆ ಮಿನಿಮಮ್ ಅಂದ್ರೆ ಫೋರ್ ಅವರ್ಸ್ ಜರ್ನಿ ಆಗುತ್ತೆ.
ತಿರುಪತಿ ಫಸ್ಟು.
ಓಕೆ ಅಣ್ಣ.
ಅದಾದ ನಂತರ ಶಿವಲಿಂಗ, ನರಸಿಂಹಸ್ವಾಮಿ, ಕಮಲಮಹಲು, ಗಜಶಾಲೆ, ಕಾವಲ್ಗರ್ ಗೋಪುರ, ಕಲ್ಲಿನ ರಥ, ಸಂಗೀತ ಮಂಟಪ.
ಓಕೆ ಅಣ್ಣ. ಹಾಂ. ಓಕೆ. ಸೂಪರ್ ಅಣ್ಣ.
ಇದಿಷ್ಟು ನೋಡೋದಕ್ಕೆ ನಿಮ್ಗೆ ಒಂದು ಎರಡು ಅವರ್ ಹೇಳಿದ್ರೆ ಟೈಮ್ ಅವರ್ ಬೇಕಾಗುತ್ತೆ.
ಹಾ. Okay.
ಒಂದು ಅರ್ಧ ಗಂಟೆ ಜಾಸ್ತಿ ಆಯ್ತಂದ್ರೆ ಬೇರೆದ್ ನೋಡ್ಬೋದು. ರಾಯಲ್ ಪ್ಯಾಲೇಸ್ ಅಂತ ಸಿಗುತ್ತೆ, ರಾಜನ ರಾಜ ಇರ್ತಕ್ಕಂಥ ಅರಮನೆ ಆವರಣ, ಪುಷ್ಕರಣಿ, ರಾಣಿಯರ ಸ್ನಾನ ಮಾಡೋದು, ಹಜಾರಿ ರಾಮನ ದೇವಸ್ಥಾನ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ಇದ್ರೆ ನೋಡ್ಬೋದು.
ಕಂಪ್ಲೀಟ್ hampi ಎಕ್ಸ್ಪ್ಲೋರ್ ಮಾಡಬೇಕು. Let's go. Bro, ನಿಮ್ಗೆ ಇದ್ದಕ್ಕಿದ್ದಂಗೆನೆ hampi ಗೆ ಬರಕ್ಕೆ ಏನ್ ಇನ್ಸ್ಪಿರೇಷನ್? ನೀವ ಇದೇ ತರ ಇದು ಹೆರಿಟೇಜು ಅದು ಇದು ಅಂತೆಲ್ಲ.
ಪ್ರತಿ ಸಲ ಬಾರ್ಗೂ ಖರ್ಚು ಮಾಡ್ತೀವಿ, ಒಂದ್ಸಲ ಆದ್ರೂ ಬಂದ್ಬಿಟ್ಟು ನಮ್ಮ
ಅಮ್ಮ ಅದನ್ನ ನೋಡೋಣ, ನಮ್ ಸಂಸ್ಕೃತಿ ನೋಡೋಣ ಭಯ್ಯ.
ಸಂಸ್ಕೃತಿ ನೋಡೋಣ ಅಂತ ಬಂದಿರೋದು. ನಾವು ಸನ್ಸ್ಕ್ರೀನ್ ಹಾಕೋರಲ್ಲ, ಸನ್ಸ್ಕ್ರೀನ್ ಹಾಕೋರು ಹೆಣ್ಮಕ್ಳು, ನಾವು ಗಂಡ್ಮಕ್ಳು ಯುದ್ಧ ಮಾಡಿರೋದು.
ಮೀಟರ್ ಬೇಕು.
Metre metre.
Bhaiya ಒಂದ್ ನಿಮಿಷ ಇರಿ. ನೋಡಿ ಭಯ್ಯ, ಕಾಣಿಸ್ತಿದೆ ಭಯ್ಯ.
ಏಯ್, ಅದ್ ಬೂದಿ ಕಣ ಮಕ್ಕ.
Very famous for historical places ಎಲ್ಲ ಹೋಗೋಣ ಎಕ್ಸ್ಪ್ಲೋರ್ ಮಾಡಕ್ಕೆ.
ಬಿಟ್ಟು ಕಡಲೆಕಾಳು ಗಣಪತಿ ಅಂತೇಳಿ ಅದೇ ಕಲ್ಲಲ್ಲಿ ಕೆತ್ತನೆ ಆಗಿರೋದು, ಹದಿನೆಂಟು ಅಡಿ ಹತ್ರ ಇರುತ್ತೆ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಯಾವುದೇ ವಿಗ್ರಹ ಭಿನ್ನ ಆದ್ರೆ ಪೂಜೆ ನಡೆಯಂಗಿಲ್ಲ. ಇಲ್ಲಿನೂ ವಿಗ್ರಹ ಭಿನ್ನ ಮಾಡಿದರೆ ಬಹುಮಾನಿ ಸುಲ್ತಾನರು ಅಂತ ಬರ್ತಾರೆ, ಐದು ರಾಜ್ಯದವರು. ಅಹಮದ್ನಗರ್, ಗೋಲ್ಗುಮ್ಮಟ್, ಬಿಜಾಪುರ್, ಬೀದರ್, ರಾಯಚೂರ್ ಅಂತೇಳಿ ಐದು ರಾಜ್ಯದವ್ರು ಬಂದ್ಬಿಟ್ಟು ಹಂಪೆನ ಆರು ತಿಂಗಳ ಕಾಲ ಲೂಟಿ ಮಾಡ್ತಾರೆ. ಏನಕ್ಕೆ ಲೂಟಿ ಮಾಡ್ತಾರೆ ಅಂದ್ರೆ ಅವರಿಗೆ ವ್ಯಾಲ್ಯೂಬಲ್ ಬೇಕಾಗಿರುತ್ತೆ, ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಮುತ್ತು, ರತ್ನ, ಹವಳ ದೋಚೋ ಸಲುವಾಗಿ ಬರ್ತಾರೆ ಇಲ್ಲಿ.
Actually north Karnataka full dry ಇದೆ, ಬಿಸಿಲಿದೆ. It's actually true. Ganesha ಹೆಸರು ಬಂದು ಕಡ್ಲೆಕಾಳು ಗಣೇಶ ಅಂತ. ಎಲ್ಲ ಡೆಸ್ಟ್ರಾಯ್ ಮಾಡೋ ಕಾರಣ ಇವಾಗ ಪೂಜೆ ಮಾಡ್ತಾ ಇಲ್ಲ. ನೋಡ್ತಾ ಇರ್ಬೋದು, ಹೊಟ್ಟೆ ಪಾಠ ಹತ್ರ ಈ ಜಾಗ ಡೆಸ್ಟ್ರಾಯ್ ಆಗಿದೆ. ಅದಕ್ಕೆ ಇವಾಗ ಪೂಜೆ ನಡೀತಾ ಇಲ್ಲ. ಹೊಸ ವ್ಲಾಗರ್ ಬಂದ್ಬಿಟ್ಟಿದ್ದಾರೆ hampi ಗೆ mysuru ಇಂದ, ಏನೋ ಓದ್ತಾರೆ ಅಂತ.
ಇಪ್ಪತ್ತು ವರ್ಷಂ ಎಂ
ಅಯ್ಯೋ, ಏನ್ ಜನಗಳೇನೋ.
ನಾಯಕರ
ಸಖತ್ತಾಗಿ ಓದ್ತಾ ಇದ್ದಾರೆ, ಸಖತ್ತಾಗಿ.
ಸಂ ಯಂ ಯಂ ಚಂ ಚಂ ಬಂ ಡ್ರಂ.
ಹೋಗಿರೇ ಮಕ್ಕೆ.
ಅವರಿಂದ ಕನ್ನಡ ಕನ್ನಡ ಸಂಸ್ಕೃತಿ ಇಂಥವ್ರಿಂದನೇ ನಾಶ ಆಯ್ತಾ ಇರೋದು, ಇಂಥವ್ರಿಂದನೇ ನಾಶ ಆಯ್ತಾ ಇರೋದು.
ಮುಂದೆ ಹೋಗ್ಬಿಟ್ಟು ಲೆಫ್ಟ್ ಅಲ್ಲಿ ಹಾ ಮುಂದೆ ಕೆಳಗಡೆ ಸರ್ಕಲ್ ಬರುತ್ತೆ, ಲೆಫ್ಟ್ ಅಲ್ಲಿ.
ಹಳೆ ಕನ್ನಡ ಅಂದ್ರೆ ಡಿಕೋಟ್ ಮಾಡಿ ಏ ಇಲ್ವಾ?
ಅರವತ್ತರಿಂದ ಅರವತ್ತೈದರೊಳಗಡೆ ಬಂದ್ಬಿಟ್ಟು ಅವ್ರು ಹಾಳು ಮಾಡ್ತಾರೆ. ಸಿಕ್ಸ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಹಾಳು ಮಾಡಿಬಿಟ್ಟು ಎಲ್ಲ ವಿಗ್ರಹಗಳನ್ನ ಹೊಡೆದಾಕಿ ಅಲ್ಲಿರೋಂಥ ದೋಚ್ಕೊಂಡು ಹೋಗ್ತಾರೆ. ಕಡಲೆಕಾಳು ಗಣಪತಿ ಅಂತ ಹೆಸರು ಏನಕ್ಕೆ ಬಂತಂದ್ರೆ ಆ ಹೊಟ್ಟೆ ಬಂದ್ಬಿಟ್ಟು ರೌಂಡ್ ಆಗಿರೋದ್ರಿಂದ ಕಡಲೆಕಾಳು ಗಣಪತಿ ಅಂತ ಕರೀತಾರೆ. ಆ ಹೊಟ್ಟೆ ಮತ್ತು ಸೊಂಡ್ಲನ್ನ ಹೊಡೆದಾಕಿದ್ದಾರೆ ಬಹುಮನಿ ಸುಲ್ತಾನರು. ಹಂಗಾಗಿ ಅಲ್ಲಿ ಪೂಜೆ ಇಲ್ಲ. ಈ ಸೈಡಲ್ಲಿ ಬಂದ್ಬಿಟ್ಟು ಇದಕ್ಕೆಲ್ಲ ಕರೀತಾರೆ ಹೇಮಕೂಟ ಹಿಲ್ ಅಂತೇಳಿ, ಹೇಮಕೂಟ ಪ್ರದೇಶ ಅಂತ ಕರೀತಾರೆ. ಮುಂಚೆ ಈ ರಸ್ತೆ ಇರ್ಲಿಲ್ಲ. ಪಿ ಡಬ್ಲ್ಯೂ ಅವರು ಈ ಬಂಡೆಗಳನ್ನ ಹೊಡೆದ್ಬಿಟ್ಟು ಈ ರಸ್ತೆನ ಮಾಡಿರೋದು ಸರ್. ಮುಂಚೆ ಎಲ್ಲ ಹಂಗೇನೆ ನಡ್ಕೊಂಡು ಹೋಗ್ಬೇಕಾಗಿತ್ತು ದೇವಸ್ಥಾನಕ್ಕೆ, ವಿರೂಪಾಕ್ಷನ ದೇವಸ್ಥಾನಕ್ಕೆ ಇಲ್ಲಿಂದಾನೇ ಬರ್ತಾ ಇದ್ರು. ಇದು ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗೋದಕ್ಕೆ ಎಂಟ್ರೆನ್ಸ್ ಸರ್ ಇದು.
ಇದೆ ಅಲ್ಲಿ.
ಹಾ ಇದೆ ಸರ್.
ಈಗ ಈ hampi ಯಲ್ಲಿ ಝೂ ಕೂಡ ಇದೆ ಅಂತ ನಮ್ಗೆ ಇನ್ಫಾರ್ಮೇಶನ್.
ಇದು ಖಾಲಿ ಇರತಕ್ಕಂಥ ದೇವಸ್ಥಾನ, ಬೇಬಿ ಕೃಷ್ಣ ಅಂತೇಳಿ, ಬಾಲಕೃಷ್ಣ ಅಂತ ಹೇಳಿ ಕರೀತಾರೆ.
ಹಂಪಿಗೆ ಬಂದು ಮಜ್ಜಿಗೆ ಕುಡಿದಿದ್ದಾರೆ ಗೈಸ್, ತಂಪು ಮಜ್ಜಿಗೆ ಅಂತೆ. ಎಲ್ಲಾನು ಫಸ್ಟ್ ನಮ್ಮ ಟೀಮಲ್ಲಿ ಮಾಡದೆ ಶಶಾಂಕ್ ಬ್ರೋ.
ಅವ್ರಿಗೆ ಹೊಟ್ಟೆ ಅವ್ರಿಗೆ ಅವ್ರಿಗೆ ಹೊಟ್ಟೆ
ಏನ್ ನೋಡ್ಲಿ, ಎಲ್ಲಾರು ಒಂದ್ ಬೇಕರಿ ಕಾಣ್ಲಿ ಫಸ್ಟ್ ನಿಲ್ಸದವ್ರೆ.
ಹೊಟ್ಟೆಗೆ ಪೂಜೆ ಚೆನ್ನಾಗಾದ್ರೆ ಅವ್ರು ಆರಾಮಾಗಿರ್ತಾರೆ, ನಾವು ಆರಾಮಾಗಿ.
ನೋಡಿ ಗೈಸ್, ಈ ತರ ಫಾರಿನರ್ಸ್ ಒಂದ್ ವಾರ ಹದಿನೈದು ದಿನದಿಂದ ಬಂದಿದ್ರು ಇಲ್ಲಿಗೆ. ಹೋಮ್ ಸ್ಟೇ ಅವ್ರ ಜೊತೆ ಇರೋ ಜಾಗದಲ್ಲಿ ಇಸ್ರೇಲ್ ಮತ್ತೆ ಒಂದು ಅಮೆರಿಕನ್ ಟೂರಿಸ್ಟ್ ಅವ್ರ ಜೊತೆ ಆಗ್ಬಾರ್ದು ಕೆಲಸ ಆಗಿದ್ದು ಇಲ್ಲಿ ರೇಪ್ ಆಯ್ತು. ಸಂಜೆ ನೈಟ್ ಹನ್ನೊಂದುವರೆ ಹತ್ರ ಒಂದು ಕಲ್ಯಾಣಿ ಹತ್ರ ಗಿಟಾರ್ ಬಾರಿಸ್ಕೊಂಡು ಎಂಜಾಯ್ ಮಾಡ್ತಿದ್ದವರು ಒಬ್ಬ ಸತ್ತು ಹೋದ್ರು. ಈ ತರ ಜಾಗಗಳಲ್ಲಿ ಹಿಂಗಾದಾಗ ಹೇಗ್ ತಾನೇ ಹೊರಗಡೆ ಬರೋ ಟೂರಿಸ್ಟ್ಗಳು ಯಾಕೆ ಮನ್ಸ್ ಮಾಡ್ತಾರೆ ಹೇಳಿ? ಅದನ್ನ ನೋಡ್ತಾ ಬಾಯ್ಸ್ ಜೊತೆ ಮಜ್ಜಿಗೆ ಕುಡಿಯೋಣ. Same as old shit, every time Vikhyath late ಊಟ ತಿಂಡಿ ಕುಡಿಯೋ ವಿಷಯದಲ್ಲಿ.
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದೇ ಕಲ್ಲಲ್ಲಿ ಕೆತ್ತನೆ ಆಗಿರೋದು. ಇಪ್ಪತ್ತೆರಡು ಅಡಿ ಹತ್ರ ಇರುತ್ತೆ, ಏಳು ಮೀಟರ್ ಇರುತ್ತೆ. ನಾಗರಾವಿನ ಮೇಲೆ ಕೂತಿರ್ತಾನೆ ಯೋಗ ಮಾಡ್ತಾ, ಏಳು ಅಡಿ ಸರ್ಪದ ಮೇಲೆ. ಎಡಗೈಯಲ್ಲಿ ಲಕ್ಷ್ಮೀ ವಿಗ್ರಹ ಇರುತ್ತೆ. ಬಹುಮನಿ ಸುಲ್ತಾನರು ಸುಟ್ಟಾಕಿರೋದ್ರಿಂದ ಕೈ ಕಾಲೆಲ್ಲ ಮುರಿದೋಗಿದ್ದಾವೆ. ಆ ಲಕ್ಷ್ಮೀ ವಿಗ್ರಹ ತಗೊಂಡೋಗ್ಬಿಟ್ಟು ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ. ಪಕ್ಕದಲ್ಲಿ ಬಡವಿ ಲಿಂಗ ಇದೆ, ಅದು ಹನ್ನೆರಡು ಅಡಿ ಹತ್ರ ಬರುತ್ತೆ.
ಹ್ಮ್ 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 ಓ
ಮೂರಡಿ ನೀರಲ್ಲಿರುತ್ತೆ, ಒಂಬತ್ತು ಅಡಿ ಮೇಲೆ ಇರುತ್ತೆ.
ಓ
ಗೋಪುರ ಮಾತ್ರ ಹಾಳು ಮಾಡಿದರೆ ಶಿವಲಿಂಗ ಚೆನ್ನಾಗಿದೆ ಸರ್.
ಹಾಂ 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 ಹಾಂ
ಬೆಳಗಿನ ಜಾವ ಬಂದ್ಬಿಟ್ಟು ಒಬ್ಬ ಗುರುಗಳು ಬಂದ್ಬಿಟ್ಟು ಪೂಜೆ ಮಾಡಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ತರ ಭಿನ್ನ ಆಗಿಲ್ಲ, ಪೂಜೆ ಆಗುತ್ತೆ.
ನಮ್ಮ ಬಾಯ್ಸ್ ಎಲ್ಲ ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೇಗೆ ಓದ್ಬೇಕು ಅಂತ ನೋಡ್ತಾರೆ.
ಅಂಕಲ್ hampi ಏ ಹಂಗಿಲ್ಲ.
ಪುರದು ಮತ್ತೆ ಆನೆಗಳು ಕಟ್ಟಾಕ್ತಿದ್ದ ಜಾಗ ಪ್ರತಿಯೊಂದನ್ನು ಎಕ್ಸ್ಪ್ಲೋರ್ ಮಾಡಕ್ ಬಂದಿದೀವಿ. ಇಲ್ಲಿ ಆಲ್ಮೋಸ್ಟ್ ಒಂದೇ ಒಂದು ದೊಡ್ಡ ಅರಮನೆ ಬೌಂಡ್ರಿ ತರದ ಒಳಗಡೆ ಒಂಬತ್ತು ಜಾಗಗಳಿದೆ. ನಾವು ಬ್ಯಾಟ್ರಿ ಆಪರೇಟೆಡ್ ರಥ ಮತ್ತೆ ಗೀತ ಮಂಟಪ ಹತ್ರ ಹೋಗ್ತಾ ಇದೀವಿ. ಅಲ್ಲಂತ ಇದೆ, ಆರ್ಕಿಟೆಕ್ಟ್ ಇದೆ. ಇಲ್ಲೇನೆ ಅಪೋಸಿಟ್ ನೀವು ನೋಡ್ತಾ ಇರ್ಬೋದು.
ಎದುರುಗಡೆ ಅಷ್ಟು ದೊಡ್ಡ ಬೆಟ್ಟಗಳು ಕಾಣ್ತಾ ಇರೋದೇ ಅಂಜನಾದ್ರಿ ಬೆಟ್ಟ.
ಇಲ್ಲಿಗೆ ಬಂದ್ಬಿಟ್ಟು ಫಿಫ್ಟಿ ರುಪೀಸ್ ನೋಡಿಟ್ಕೊಂಡು ಈ ಕಲ್ಲಂತೇರ್ ಹತ್ರ ಫೋಟೋ ತೆಗಿಬೇಕಂತ ಸರ್ಕಸ್ ಮಾಡ್ತಾ ಇದಾರೆ.
ಗೋಡೆ ಮೇಲೆ ಗೀಚಿ ಅಂದಿದ್ದಲ್ಲ, ಸೈನ್ ಹಾಕಿ ಅಂದಿದ್ದು.
ರಾಹುಲ್ ರೊಟ್ಟಿ, ಚಪಾತಿ, ಗ್ರೇವಿ ಎಲ್ಲ ತರಿಸಿದ್ವಿ. ಹೇಗಿದೆ taste?
Top class, top class, top class, top class.
Seriously guys, Mysuru local ಅಲ್ಲಿ ರೆಸ್ಟೋರೆಂಟ್ ಗಳಲ್ಲಿ ತಿಂದಂಗೆ ಇದೆ, ಏನು ಡಿಫ್ರೆನ್ಸ್ ಇಲ್ಲ. ಉಡುಪಿಗೆ ಬಂದು ನೀವೇನಾದ್ರು ಟ್ರೈ ಮಾಡ್ಬೇಕಂದ್ರೆ ಸಾಯಿ hotel ಅಂತ ಇದೆ, Without fail ಬನ್ನಿ.
Aunty aunty hotel.
ಗೈಸ್, ನಾವಿವಾಗ ಬಂದಿದೀವಿ ವಿರೂಪಾಕ್ಷ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಗೋಪುರ ನೂರ ಐವತ್ತೈದು ಅಡಿ ಇದೆ. ಒಳಗಡೆಯಿಂದ ಮರದ್ದು ಕೊಂಟುಗಳು ಹಾಕಿದಾರಂತೆ.
Hmm
ಅಂಡ್ ಇದ್ರದ್ದು ವಿಶೇಷತೆ ಏನಂದ್ರೆ, ಗುಡಿಯಿಂದ ತರ ನಿಂತ್ಕೊಂಡು ನೋಡಿದ್ರೆ ಗೋಪುರದ್ದು ಶ್ಯಾಡೋ ಬರುತ್ತಲ್ಲ, ಅದು ಉಲ್ಟಾ ಕಾಣುತ್ತಂತೆ.
easy. ಅವನ್ ಹಾಫ್ ಬಟ್ಲು.
ಸೊ ಬನ್ನಿ ಅದನ್ನ ನೋಡಕ್ ಹೋಗೋಣ. ಗೈಸ್, ನಾನು ನಿಮ್ಗೆ ಹೇಳಿದ್ನಲ್ವಾ, ಒಳಗಡೆ ನಿಂತ್ಕೊಂಡು ನೋಡಿದ್ರೆ ಗೋಪುರ ಅದು ಇದ್ದಕ್ಕಿದ್ದಂಗೆ ಉಲ್ಟಾ ರಿಫ್ಲೆಕ್ಷನ್ ಕಾಣುತ್ತೆ ನೆರಳು ಅಂತ, ಅದಿದೇನೆ. ಅದು ಈ ಕಿಂಡಿಯಿಂದ ಬಂದು ಇಲ್ಲಿಗೆ ಬೀಳ್ತಾ ಇದೆ. ಬಿಜಾಪುರ್ಗೆ ತಲುಪಿದ ಮೇಲೆ ಓ ರೂಮ್ಸ್ ಅಂತ ಇದ್ರ ಹೆಸರು, ವಿ ಓ ವಿ ಅಂತ. ಬಂದು ಇಲ್ಲಿ ಸ್ಟೇ ಆಗಿದ್ವಿ. One of the best rooms ನಮಗೆ ಸಿಕ್ತು. ಸೊ ಬನ್ನಿ, I show you the room. ನಾವು ಆ್ಯಕ್ಚುಲಿ ಎರಡು ರೂಮ್ ತೊಗೊಂಡಿದ್ದೀವಿ. This Vikhyath bro room lock ಮಾಡ್ಬಿಟ್ಟಿದ್ದಾರೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ.
ಏನು ಮಾಡ್ತಿದ್ದೀರಾ ಬ್ರೋ ರೂಮಲ್ಲಿ? ಓಹೋ, ಸೊ ಗೈಸ್ ಚಿಲ್ ಮಾಡೋಣ ಆರಾಮಾಗಿ. ಕ್ಯಾಮ್ರಾಸು ಆಕ್ಸೆಸರೀಸ್ ಎಲ್ಲ ಫಸ್ಟು ಚಾರ್ಜ್ಗೆ ಹಾಕ್ಬಿಡೋಣ. Will start a party.
ಮೈಸೂರಿಂದ ಓಡ್ ಬಂದ್ಬಿಟ್ಟಿದೀವಿ ಎಲ್ಲ.
ಹೊಡ್ತಾ ಬಿಡಿ, ಬರಕ್ಕಿಲ್ಲ ವಾಪಸ್ಸು.
ಗೈಸ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಐಟಮ್ಸ್ ತಂದಿರೋದು ವಿಖ್ಯಾತ. ಅವನ್ ಬಾಡಿ ಮೇಲೆ ಇರೋಷ್ಟು ಕಾನ್ಶಿಯಸ್ನೆಸ್ ಹಿಂಗ್ ಯಾವ್ದ್ರ ಮೇಲೂ ಇಲ್ಲ. ಫಸ್ಟು ಗೆಟ್ ಫ್ರೆಶ್ ಅಪ್, ಆಮೇಲೆ ಒಂದು ಸಣ್ಣ ಪಾರ್ಟಿ ಇದೆ. ಅರ್ಲಿ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಹೊರಡಬೇಕು. ಹೊರಟಿ ಸಿಂಗಾಪುರ್ಗೆ ಹೋಗಿ ಆಮೇಲೆ shirdi ಯಲ್ಲಿ ಆಲ್ಟ್ ಅಂತ ಹೇಳಿದ್ದಾರೆ. ಡೇ ಟು ಆಫ್ ನಮ್ಮ ವ್ಲಾಗ್. ಇವತ್ತು ನಾವೇನ್ ಮಾಡಿದ್ವಿ ಅಂದ್ರೆ, ಆನ್ the way ಇವಾಗ ಶನಿ ಸಿಂಗಾಪುರ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಚೌಟ್ರಿ ನೋಡಿದ್ವಿ, ಮದುವೆ ನಡೀತಾ ಇದೆ.
ಮದ್ವೆ ಮದ್ವೆ
ಸೊ ಇವಾಗ ಗೊತ್ತಿಲ್ಲದ
ಶಶೋ ಇನ್ನು ಅಲ್ಲಿ ಊಟನೇ ಹಾಕಿಲ್ಲ ಶಶೋ, ಇನ್ನು ಮದ್ವೆ ಮಾಡ್ತಾವ್ರೆ.
ಗೊತ್ತಿಲ್ಲದ ಮದ್ವೆಗೆ ಹೋಗ್ಬೇಕು, ಇದೊಂದು ಎಕ್ಸ್ಪ್ಲೋರ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದೀವಿ. ಬಟ್ ಇಲ್ಲಿ ಸೀನ್ ಏನು ಅಂದ್ರೆ, ಎಲ್ಲರೂ ಒಂದೇ ತರ ಬಟ್ಟೆ ಹಾಕ್ಬಿಡ್ತಾರೆ, ನಾವೆಲ್ಲ ಕಲರ್ ಕಲರ್ ಬಟ್ಟೆ ಹಾಕ್ಬಿಟ್ಟಿದೀವಿ.
ಡಿಸೈನು ಡಿಸೈನು
ಇಲ್ಲಿ ನೋಡಿ ಗೈಸ್, ಹಿಂಗಿದೆ. ಹೋಗ ಎಷ್ಟೋಗ ಮದ್ವೆ ಒಳಗೆ ಹೋಗ್ತಾ ಇದೀವಿ, ಗೊತ್ತಿಲ್ಲ ಏನ್ ಸೀನ್ಸ್ ಅಂತ. ವಿಖ್ಯಾತ್ ನಿಂತ್ಕೊಂಡು ಯೋಚನೆ ಮಾಡ್ತಾನೆ ಹೋಗೋದ ಬೇಡವಾ ಅಂತ. ಸೊ ಬಾಯ್ಸ್ ಎಲ್ಲ ಗಾಬರಿ ನೋಡ್ತಾವ್ರೆ, ಮದ್ವೆ ನಡೀತೈತೆ ಗೈಸ್. ಮದ್ವೆನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋದಂಗ್ ಆಯ್ತು. ಆಕ್ಚುಲಿ ಮದ್ವೆ ಎಲ್ಲ ಇನ್ನೇನ್ ಮುಗ್ದೋಗೋ ಟೈಮ್ ಇತ್ತು. ಸೊ ಬನ್ನಿ, ನಾವಿವಾಗ ಶನಿ ಸಿಂಗಾಪುರ್ಗೆ ಹೋಗ್ತಾ ಇದೀವಿ. ಆನ್ the way ನಾವು ಆಲ್ರೆಡಿ ಬಿಜಾಪುರಿಂದ ಬಂದು ಈಗ ಆನ್ the way ಹೋಗ್ಬೇಕಾದ್ರೆ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಬಂದಿದ್ದು. ಸೊ ಇಲ್ಲಿ ನೋಡಿ ಇಲ್ಲಿ. ಮಧ್ಯಾಹ್ನದ ಊಟಕ್ಕೆ ನಿಲ್ಸಿದ್ವಿ ಗೈಸ್. ಇವಾಗ ರೊಟ್ಟಿ ಮತ್ತೆ ಒಂದಷ್ಟು ಸ್ಟಾರ್ಟರ್ ಎಲ್ಲ ಆರ್ಡರ್ ಮಾಡಿದೀವಿ. ಒಂದು ಶನಿ ಸಿಂಗಾಪುರ್ಗೆ ತಲುಪಿದೀವಿ. ಒಳಗಡೆ ಹೋಗ್ಬೇಕು, ದರ್ಶನ ಮಾಡ್ಬೇಕು. ರಶ್ ಇದೆ, ಬೆಸ್ಟ್ ಥಿಂಗ್. ಇವಾಗ ಇಲ್ಲಿ ದರ್ಶನ ಮುಗಿಸ್ಕೊಂಡು ಆಮೇಲೆ shirdi ಗೆ ಹೋಗ್ಬೇಕು. ಅವ್ರಿಗೆ ಒಂದಷ್ಟು ಡೀಪ್ ಎಕ್ಸ್ಪ್ಲನೇಷನ್ ಮಾಡಿದ್ರಪ್ಪ, ಯಾರು ಪೂಜೆ ಸಾಮಾನ್ ಕೊಡೋರು.
ಅದೇನ್ ಮಾಡಿದ್ರು ಗೊತ್ತಿಲ್ಲ, ಅದೇನ್ ಮಾಡಿದ್ರು ಗೊತ್ತಿಲ್ಲ, ಬಟ್ ಮಾಡಿದ್ರು ಏನೋ ಒಂದ್ ಸ್ವಲ್ಪ ತಲೆಗೆ ಹಿಡ್ಕೊಂಡಿದ್ವಿ.
ವಿಖ್ಯಾತ್ಗೆ ಭಕ್ತಿ ಜಾಸ್ತಿ ಆಗಿದೆ ಶನಿ ಸಿಂಗಾಪುರ್ಗೆ ಬಂದು. ಗೈಸ್, ಇವ್ರು ದೇವ್ರ ಹೆಸರಲ್ಲಿ ಇಂಥ ಸ್ಕ್ಯಾಮ್ ಮಾಡ್ತಾರೆ ನೋಡಿ. ಕಾಯೆಲ್ಲ ಇಲ್ಲೇ ಹಾಕ್ಬೇಕಂತೆ, ಅವ್ರು ಏನೇನ್ ಕೊಟ್ಟಾರ ಬೋನ್ಲಿ ಎಲ್ಲ ಇಲ್ಲೇ ಹಾಕ್ಬೇಕು. ಸೊ ನಾವು ಒಳಗ್ ತಗೊಂಡೋಗಿ ಪೂಜೆ ಮಾಡಿಸ್ಬೇಕಂತ ನೋಡಿದ್ರೆ ಅದು ಒಳಗಡೆ ಎಂಟ್ರಿನೇ ಇಲ್ಲ, ಹೊರಗಡೆನೆ ಟಬ್ ಮಾಡ್ಬಿಟ್ಟಾರೆ, ಅದ್ರಲ್ಲಿ ಎಲ್ಲಾನು ಹಾಕ್ಬೇಕಂತೆ. Completely scam. ಮತ್ತೆ ತಗೊಂಡಾಗ ಅದನ್ನೇ ವಾಪಸ್ ಮಾರ್ತಾರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಎಣ್ಣೆ ಹಾಕದ್ನಲ್ಲ ಅದನ್ನೇ ಈ ಕಲ್ ಮೇಲೆ ಹಾಕ್ಬೇಕಂದ್ರೆ ಅದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಟಿಕೆಟ್ ಅಂತೆ. ಒಂದು ನಿಮಿಷನೂ ಕಾಣಿಸಲ್ಲ. ತಗೊಂಡೋಗೋ ಪೂಜೆ ಐಟಮು ದೇವಸ್ಥಾನದ ಎಂಟ್ರೆನ್ಸ್ ಇಂದಾನೆ ಎಲ್ಲ ಡಿವೈಡ್ ಆಗಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಎರಡು ನಿಮಿಷ ಹಿಂಗ್ ಹೋಗಿ ಹಿಂಗ್ ಬರೋದಷ್ಟೇನೆ. ಸಿಂಗಾಪುರಕ್ಕೆ ಬಂದ್ರು ಶನಿ ದೇವರಿಂದ ಮುಕ್ತಿ ಸಿಗ್ಲಿ ಅಂತ ನಾವು ನೋಡಿದ್ರೆ ಜನನೇ ಶನಿಗಳಿಗಿಂತ ಹೆಚ್ಚಾಗಿ ಆಡ್ತಾರೆ. ಆರಾಮಾಗಿ shirdi ಗೆ ಹೋಗೋಣ. shirdi ಗೆ ಹೋಗಿ ಫ್ರೆಶ್ ಅಪ್ ಆಗಿ ವಿತ್ ಎನರ್ಜಿ ಹಣದ ತೇಯ ತರ ಬಂದು ಇದಾರೆ ಅಲ್ಲಿ.
Saibaba ದೇವಸ್ಥಾನದಲ್ಲಿ ದರ್ಶನ ಮಾಡೋದಕ್ಕೆ ಇವಾಗ ಎಲ್ಲ ಡಿಸ್ಕಷನ್ಸ್ ನಡೀತಾ ಇದೆ ಏನ್ ಮಾಡ್ಬೇಕಂತ.
Original photo photo phone
ಬಟ್ ಒಳಗಡೆ ಫೋನ್ ಅಲೋ ಇಲ್ವಂತೆ, ನಾವು ವಿ ಐ ಪಿ ಎಂಟ್ರೆನ್ಸ್ ಅಲ್ಲಿ ಹೋಗ್ತಿರೋ ಕಾರಣ ಅಲ್ಲಿ ಫೋನ್ ಅಲೋ ಮಾಡ್ತಾ ಇಲ್ಲ.
real ಕಾರಲ್ಲಿ ಐತಲ್ಲ.
ಸೊ ಬನ್ನಿ ಒಳಗೆ ಹೋಗೋಣ. ಈಗ ಫೋನ್ ಲಾಕರ್ ಅಲ್ಲಿ ಫೋನ್ ಮಾಡ್ಬಿಟ್ಟು ಒಳಗಡೆ ಹೋಗಿ ಸೈಕ್ ದರ್ಶನ ಜಸ್ಟ್ ಹತ್ತು ನಿಮಿಷದ ದರ್ಶನ ಆಗುತ್ತೆ, ಮುಗಿಸ್ಕೊಂಡ್ ಬಂದ್ಬಿಡೋಣ.
ಪಾಸ್.
ದರ್ಶನ ಆಯ್ತು. ಹಲ್ದಿರಾಮ್ಸ್ ಬಂದ್ವಿ. ಪ್ರತಿಯೊಬ್ರು ಮೆನ್ಯೂನ ಹೆಂಗ್ ಹಿಡ್ಕೊಂಡು ಕೂತವ್ರು ನೋಡಿ. ಭಯ್ಯ ಪಾವ ಏನು
ಸಿಕ್ತು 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 ವಿಡಿಯೋ ಸಿಕ್ತು, ನಾವಿರೋ ವಿಡಿಯೋ ಸಿಕ್ತು. ಇಲ್ಲಿ ಬರ್ತೀವಿ ನೋಡಿ ಇವಾಗ. ಬಂದ್ವಿ ಬಂದ್ವಿ ಬಂದ್ವಿ, ನಮಸ್ಕಾರ ಮಾಡ್ಕೊಂಡ್ವಿ, ಹೂವ ಕತ್ಕೊಂಡ್ವಿ, ಮೇಲ್ ಹೋದ್ರು ಅವರು.
ಎಲ್ಲಿ ಹುಡುಕ್ತೀವಿ ವಿಖ್ಯಾತಿದು?
ಅವೆಲ್ಲ ಟ್ಯಾಲೆಂಟ್ ಅಮ್ಮ, ನಾವು ಎಲ್ಲ ಪ್ಲಾನ್ ಮಾಡಿರ್ತೀವಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅರೆ ಹೊಯ್ ಅರೆ ಹೊಯ್.
ಅಯ್ಯೋ ಫುಲ್ ಕುದುರೆ ಓಡಾಟ, ಟಕ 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 ಟಕ. ರೇ ಸ್ವಾಮಿ ರೇ, ನೋಡ್ರಿ ರೇ ಹೆಂಗ್ ಹೋಯ್ತಾ ಇದೀವಿ. Original horse power ಇದು, horse power one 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 B H P.
Experience ಬೆಳಗ್ಗೆಯಿಂದ ಎಂಡ್ ಅವರಲ್ಲಿ ಬಂದ್ಬಿಟ್ಟು ಇವಾಗ ಟಾಂಗ ಗಾಡಿಲಿ ನಾವು ಚೆಕ್ಔಟ್ ಆಗ್ತಾ ಇದೀವಿ shirdi ಯಿಂದ. ಇಲ್ಲಿಂದ Trimbakeshwar ಗೆ ಹೋಗ್ತಾ ಇದೀವಿ. ಬಾಯ್ಸ್ ಎಲ್ಲ ಫುಲ್ ರೆಡಿ ಆಗಿಬಿಟ್ಟಿದ್ದಾರೆ. ಸುಹಾಸ್ ಭಯ್ಯ ಅಂತೂ ಪಂಚೆಲಿ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್, ಇವರು ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್. ನಾವ್ ಯಾರು ಪಂಚೆ ಹಾಕಿಲ್ಲ ಗೈಸ್. ನಮ್ಮ ಹೋಟೆಲ್ ಎದುರುಗಡೆನೆ ಒಂದು ವಾಟರ್ ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ shirdi ಯಲ್ಲಿ. Third day road trip continue ಮಾಡೋಣ. We are going for Mumbai.